ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ದಸರಾ.
ಗಳ
ಅಂದ್ರೇ ಬ್ಯುಸಿಯಾಗಿರ್ತೇವೆ, ಅಫ್ಕೋರ್ಸ್ ತುಂಬಾ ಬ್ಯುಸಿ. ಯಾಕೆಂತಂದರೆ ತುಂಬಾ ಕೆಲಸಗಳಿರುತ್ತೆ, ತುಂಬಾ ಡೆಕೋರೇಷನ್ ಆಗಲಿ ಅರೇಂಜ್ಮೆಂಟ್ಸ್ ಆಗಲಿ ಸಿಕ್ಕಾಪಟ್ಟೆ ಜಾಸ್ತಿ ಬಂದ ತಕ್ಷಣವೇ ನಾವು ಮಾಡೋ ಮೊದಲನೇ ಕೆಲಸನೇ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳು ನಾನು ಹೇಳ್ತಿರೋದು, ಫಸ್ಟೇ ನಾವು ಆರ್ಡ್ರ್ ಮಾಡಿಟ್ಟಿರ್ತೀವಿ, ಇದು ಬೇಕು ಅದು ಬೇಕು ಅಂತ.
ಹಬ್ಬ ಇರತ್ತೆ.
ಆಲ್ರೆಡಿ ಕಾರ್ಟಲ್ಲಿರುತ್ತೆ, ನೋಡಿರ್ತೀವಿ ನಾವು. ನೋಡ್ ಫ್ರೀ ಟೈಮಲ್ಲಿ ನೋಡ್ತಿರ್ಬೇಕಾದ್ರೆ ಆಲ್ರೆಡಿ ಕಾರ್ಟಲ್ಲಿ ಹಬ್ಬ ಅಂತ ಬರ್ತಿದೆ ಅಂದರೆ ನಾವು ಆಬ್ವಿಯಸ್ಲಿ ನಾವು ಆರ್ಡ್ರ್ ಮಾಡಿ ಸ್ಟಿಚ್ ಮಾಡೋದು.
ಎಲ್ಲ ಹಾಕಿಟ್ಟಿರ್ ನಾವು ಇಟ್ಟಿರ್ತೀವಿ.
ಆ್ಯಂಡ್ ಪ್ರತಿಯೊಂದು ಮನೇಲಿರುವಂತಹ ಜ್ಯುವೆಲ್ಸ್ ಆಗಿರ್ಬೋದು, ನಾವು ಅದನ್ನು ಒಂದು ಪೇರ್ ಮಾಡಿ ಚೆನ್ನಾಗಿ ಎಲ್ಲನೂ ಸೆಟ್ ಮಾಡ್ಕೊಡ್ತೀವಿ. ಬಟ್ ಆದರೆ ಇದ್ದೇ ಬಟ್ ಬಟ್ ಆದರೆ ನಮ್ಮ ಒಂದು ಫೇಸ್ನ ಆಗಲಿ ನಾವು ಇರಲಿ ಬಿಡಿ ಪರವಾಗಿಲ್ಲ, ಅಥವಾ ನಾವು ಪಾರ್ಲರ್ಗೆ ಹೋಗೋದಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಯಾರೆಲ್ಲ ಅಂತ ಅಂದ್ಕೊಳ್ತಿದ್ದೀರಾ, ಸೊ ಜಸ್ಟ್ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Just twenty to thirty minutes ಅಷ್ಟೇ ಈ ಒಂದು ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ಅಂದ್ಬಿಟ್ಟು.
ಇವಾಗೆ ಗೊತ್ತಾಸ್.
ಇವತ್ತು ನಾನು ಮನೆಯಲ್ಲೇ clean up ಹೇಗೆ ಮಾಡ್ಕೊಳ್ಳೋದು, ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಅಷ್ಟೇ ಆಗೋದು, ಅದಕ್ಕಿಂತ ಜಾಸ್ತಿ ಆಗೋದೇ ಇಲ್ಲ.
ಬೇರೆ ಕಡೆ ಪಾರ್ಲರ್.
ನಾವು ಪಾರ್ಲರ್ಗೆ ಹೋದರೆ ಕ್ಲೀನಪ್ಗೆ ನಾವು ತ್ರೀ ಫಿಫ್ಟಿ ಕೊಡಲೇಬೇಕಾಗತ್ತೆ. ಅದ್ರ ಬದಲು ನಾವು ಒನ್ ಟೈಮ್ ಇನ್ವೆಸ್ಟ್ ಮಾಡೋದು ಜಸ್ಟ್ ಒಂದು ಸೆಟ್ ನಮ್ಮ ಸ್ಕಿನ್ ಹೇಗಿದೆ ಅದ್ರ ತಕ್ಕಂತೆ ನಾವು ಸ್ಕ್ರಬ್ ಆಗಲಿ ಮತ್ತು ಪ್ಯಾಕ್ ಆಗಲಿ ನಾವು ಪರ್ಚೇಸ್ ಮಾಡ್ಕೋಬೇಕಾಗತ್ತೆ, ಅಂದರೆ ತಗೊಳ್ಬೇಕಾಗತ್ತೆ.
ಬರೀ ನಮ್ ಜಸ್ಟ್.
ಒಂದ್ಸಲ ತಗೊಂಡ್ರೆ ಅಷ್ಟೇ, ಮತ್ತು ನಮ್ಮ ಹೆಣ್ಮಕ್ಳಿಗೂ ನಾವೇ ಮಾಡ್ಕೋಬೋದು.
ಎಲ್ಲ ಮನೇಲಿ.
ಆ್ಯಂಡ್ ಯಾರಿಗೆಲ್ಲ ನಮಗೆ ಬರಲ್ಲ, ನಮಗೆ ಐಡಿಯಾ ಇಲ್ಲ ಅಂತ ಯಾರೆಲ್ಲ ಅನ್ಕೋತಿದ್ದೀರಾ, ಆ ಥರ ಅಂದ್ಕೊಳ್ಳೇಬೇಡಿ. Because ನಮಗೆ ಯೂಟ್ಯೂಬ್ ಇದೆ. ಯೂಟ್ಯೂಬ್ ಏನೆಲ್ಲ ನಮಗೆ ಕಲಿಸ್ಕೊಡುತ್ತೆ ಗುರು, ಅಲ್ವಾ? ಸೊ ಕುಕ್ಕಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಸ್ಯಾರಿ ಡ್ರೇಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಯೂಟ್ಯೂಬ್ ನಮಗೆ ಕಲಿಸ್ಕೊಡುತ್ತೆ. ಯಾವುದೇ ವಿಷಯ ಆಗಿದ್ರೂ YouTube is a best platform. ಅದನ್ನು ನಾವು ಒಳ್ಳೇದಕ್ಕೆ ನಾವು ಬಳಸಬೇಕು ಅಷ್ಟೇ. ಯಾವುದೇ ಆ್ಯಪ್ಸ್ ಆಗಿರಲಿ ನಾವು ಒಳ್ಳೇದಕ್ಕೆ ಬಳಸಿದ್ರೆ ಅದು ನಮಗೆ ಒಳ್ಳೇದೇ ಆಗುತ್ತೆ ಅಷ್ಟೇ ನಾನು ಹೇಳೋದು.
ಇಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಂಡು ಇಟ್ಟಿರ್ತೀನಿ ಅದು ವಿಡಿಯೋಗೆ ಅಂತಾನೆ. ಇದು ಬಂದು toner, Opal cleansing rose water brush.
Opal ಇದು ನೋಡಿದ್ರೆ ಗೊತ್ತಾಗಿರುತ್ತೆ, black heads and white heads remove ಮಾಡೋದು. ಇದು ಪ್ಯಾಕು ಆ್ಯಂಡ್ ಆಮೇಲೆ ಇದು ಸ್ಕ್ರಬ್.
ಇಲ್ಲಿ ಬಂದ್
ಮಾಡಿದ್ರೆ ನಮ್ಮ ಒಂದು ಸ್ಕಿನ್ ಸ್ವಲ್ಪ ಚೆನ್ನಾಗಿ ಬರ್ತಾ ಇರುತ್ತೆ, ಒಂದು ಸಾಫ್ಟಾಗಿ ಆ ಇರೋ ಒಂದು ಡರ್ಟ್ ಮತ್ತು ಡರ್ಟ್ ಎಲ್ಲನೂ ಅದಕ್ಕೆ ಜಸ್ಟ್ ಮಂತ್ಲಿ ಒಂದು twenty to thirty minutes one ಡೇನ free ಮಾಡಿಕೊಂಡು ನಾವು ಈ ಥರ ಮಾಡೋದ್ರಿಂದ ಅಟ್ಲೀಸ್ಟ್ ನಮಗೆ ಸೇವಿಂಗ್ ಸಹ ಉಳಿಯುತ್ತೆ, ಟೈಮು ಸಹ ಕನ್ಸ್ಯೂಮ್ ಆಗುತ್ತೆ.
ಹೋಗ್ಬಿಡತ್ತೆ.
ಕರೆಕ್ಟ್ ಮಧ್ಯ ಮಧ್ಯ ಈ ಸೌಂಡ್ ಬಂದರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕೆಂತಂದರೆ ನಮ್ಮ ಮನೆ ಬ್ಯಾಕ್ ಸೈಡ್ ಒಂದು ಕನ್ಸ್ಟ್ರಕ್ಷನ್ಸ್ ಅದರಿಂದ ಸೌಂಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ.
ಸೌಂಡ್ ಅಲ್ವಾ? ನಡೀತಿದೆ.
ನಾನಿವಾಗ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ.
ನಾವು ಕ್ಲೀನಾಗಿ,
ಹ್ಯಾಂಡ್ನ ವಾಶ್ ಮಾಡ್ಕೊಂಡಿರ್ಬೇಕಾಗತ್ತೆ.
ಯಾಕಂದರೆ
ಆಲ್ರೆಡಿ ಕೈಯಲ್ಲಿ ಗಲೀಜಿದ್ರೆ, because ನಾವು ಫೇಸ್ ತುಂಬಾ ಸೆನ್ಸಿಟಿವ್ ಇರುತ್ತೆ, ಸೊ ಅದರಿಂದ ಆ ಒಂದು ಗಲೀಜನ್ನೆಲ್ಲ ನಾವು ಫೇಸ್ ಮೇಲೆ ಹಾಕೋಕ್ಕಾಗೋದಿಲ್ಲ. ಆ್ಯಂಡ್ ಈ ರಿಂಗ್ಸ್ ರಿಂಗ್ಸ್ ಅಥವಾ ವಾಚ್, ಬಳೆ ಈ ಥರ ಏನೇ ಇದ್ರೂ ಫಸ್ಟ್ ರಿಮೂವ್ ಮಾಡಿಬಿಡಿ. ಯಾಕಂದರೆ ವಾಶ್ ಮಾಡ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಗಿ ನೇಲ್ಸ್ ಇರಬಾರ್ದು.
ನಾವು ಮೊದಲನೇದಾಗಿರುತ್ತೆ.
ಆ್ಯಂಡ್ ಯಾರೆಲ್ಲ ಪಾಪ ಶಾಪಲ್ಲಿ, ಪಾರ್ಲರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರ್ತೀರ ಅವ್ರಿಗೆ ಗೊತ್ತಿರುತ್ತೆ, ನೇಲ್ಸ್ ಇರಬಾರ್ದು, ನೇಲ್ ಪಾಲಿಷ್ ಇರಬಾರ್ದು ಆ್ಯಂಡ್ ಮೆಹಂದಿ ಇರಬಾರ್ದು clean up ಆ್ಯಂಡ್ ಫೇಶಿಯಲ್ ಮಾಡಬೇಕಿದ್ರೆ. Because ನನಗೆ ನಾನು ಮಾಡ್ಕೊಳ್ಳೋದ್ರಿಂದ ನನಗೇನು ಈ ಥರ ನೇಲ್ಸ್ ಆಗಲಿ, ನೇಲ್ ಪಾಲಿಷ್ ಆಗಲಿ, because ನನಗೆ ಗೊತ್ತು ನಾನು ಹೇಗೆ ಮಾಡ್ಕೊಬೇಕು. ಸೆಲ್ಫ್ಗಲ್ವ ಮಾಡ್ತಿರೋದು. ಬಟ್ ಬೇರೆಯವ್ರಿಗೆ ಮಾಡ್ತಾ ಇರಬೇಕು ಅಂತಂದರೆ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ತಪ್ಪಾಗುತ್ತೆ. ಆ್ಯಂಡ್ ತಪ್ಪಾಗುತ್ತೆ ಇನ್ the sense ಸ್ಕಿನ್ಗೆ ಅಲರ್ಜಿ ಆಗುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಸ್ಕಿನ್ ಅಲರ್ಜಿ ಆದ್ಮೇಲೆ ನಾನು ಮಾರ್ನಿಂಗಿಂದ ನಾನು ಇವಾಗ ಟಿಶ್ಯೂದಲ್ಲಿ ಟಿಶ್ಯೂನ ವೆಟ್ ಮಾಡಿಕೊಂಡು ಕ್ಲೀನಾಗಿ ಫೇಸ್ ಒರೆಸ್ಕೋಬೇಕಾಗತ್ತೆ.
ಬಿಡುತ್ತೆ. ಹಚ್ಚಿಲ್ಲ.
Because full ಏನೆಲ್ಲ ಡರ್ಟ್ ಇದೆ, ಆಯಿಲಿ ಡರ್ಟ್ ಎಲ್ಲನೂ ರಿಮೂವ್ ಆಗುತ್ತೆ. And main thing, T shirt ಸ್ವಲ್ಪ ಡೀಪಾಗಿರೋದು ಟಾಪ್ ಹಾಕ್ಕೊಳ್ಳಿ. ಯಾಕಂತವರೆಗೂ ನಾವು ಅಪ್ಲೈ ಮಾಡಬೇಕಾಗಲಿ, ಸ್ಕ್ರಬ್ ಆಗಲಿ, ಪ್ಯಾಕ್ ಆಗಲಿ, ಇಲ್ಲಿವರೆಗೂ ಹಾಕಬೇಕಾಗತ್ತೆ ಅಲ್ವಾ?
ನೆಕ್ಕು ಅಂದರೆ ಕ್ಲೆನ್ಸಿಂಗ್ ಆಗುತ್ತೆ.
ಸೊ ಅದರಿಂದ ಸ್ವಲ್ಪ ಡೀಪ್ ಇದ್ದರೆ ನಿಮಗೂ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ, ಯಾಕಂದರೆ ಬಟ್ಟೆಗೆಲ್ಲ ಮೆತ್ತೋದು ಬೇಡ ಅಂತ.
ಇಯರ್ಸ್ಗೂ
ಸಹನು ಕ್ಲೀನ್ ಮಾಡ್ಕೊಳ್ಳಿ, because ಇಯರ್ಸ್ಗೂ ಸಹ ಅಪ್ಲೈ ಮಾಡ್ಬೋದು. ಆ್ಯಂಡ್ ಪಾರ್ಲರಲ್ಲಿ ಆಗಿದ್ದರೆ ಈ ಎಲ್ಲ ರಿ ಇಯರಿಂಗ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡಿಸ್ತಾರೆ. ಬಟ್ ನನಗೇನು ಆ ಥರ ಇಲ್ಲ. ಅದು ನಾನು ಯೂಸ್ ಕ್ಲೆನ್ಸಿಂಗ್ ಮಲ್ ಮಿಲ್ಕ್ ಬಂದು ಓಪಲ್ ಅವ್ರದ್ದು.
ಅದರಿಂದ ಕ್ಲೆನ್ಸಿಂಗ್
ಹೋಪ್ ನಿಮಗೆ ಕಾಣಿಸ್ತಿದೆ.
ಅಂತ.
ಮನೇಲೇ ಮಾಡ್ಕೊಬೇಕು ಅಂತಂದರೆ ಈ ಥರ ಒಂದು ಬಾಟಲ್ ತೊಗೊಂಡು ಇಟ್ಕೊಂಬಿಡಿ, because ಪ್ರತಿ ಸಾರಿ ತೊಗೊಳಕ್ಕೆ, ಸಾರಿ ಸಾರಿ ತೊಗೊಳಕ್ಕಾಗೋದಿಲ್ಲ. ಮನೇಲಿ ಎಲ್ರಿಗೂ ಮಾಡ್ಕೋಬೋದಲ್ವ, ಅದರಿಂದ. ಸೊ ಕ್ಲೆನ್ಸಿಂಗ್ ಹಾಕ್ಕೊಂಡು ಆ್ಯಂಡ್ ಚೈನ್ಸ್ ಇದೆಲ್ಲ ಏನೆಲ್ಲ ಇದೆ ಅದನ್ನೆಲ್ಲ ರಿಮೂವ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಕ್ಲೆನ್ಸ್ ಮಾಡ್ಕೋಬೇಕು. ಏನಕ್ಕೆ ಕ್ಲೆನ್ಸಿಂಗ್ ಮಾಡ್ತಾರೆ ಅಥವಾ ಏನು ಬೆನಿಫಿಟ್ ಇದೆ ಅಂತಂದರೆ, ನಮ್ಮ ಫೇಸಲ್ಲಿರೋವಂತಹ ಒಂದು ಡರ್ಟ್ ಸ್ಕಿನ್ ಆಗಿರ್ಬೋದು ಅಥವಾ ಆಯಿಲ್ ಆಗಿರ್ಬೋದು, ಎಲ್ಲನೂ ಕ್ಲೆನ್ಸ್ ಆಗಿ ರಿಮೂವ್ ಆಗಿಬಿಡುತ್ತೆ.
ಜಸ್ಟ್ ಆಗಿರ್ಬೋದು.
ನೋಡಿ, ಈ ಥರ just two to three minutes ಮಾಡ್ಕೊಳ್ಳಿ ಕ್ಲೆನ್ಸಿಂಗು, because ತುಂಬ ಹೊತ್ತು ಮಾಡೋದ್ರಿಂದನೂ ಯಾರಿಗೆಲ್ಲ ಡ್ರೈ ಸ್ಕಿನ್ ಇರುತ್ತೆ ಡ್ರೈ ಸ್ಕಿನ್ ಇರುತ್ತೆ, ಸೊ ಅವ್ರಿಗೆ ಇನ್ನೂ ಡ್ರೈ ಆಗಿಬಿಡುತ್ತೆ ಜಾಸ್ತಿ. ಆ್ಯಂಡ್ ಕ್ಲೆನ್ಸ್ ಮಾಡಬೇಕಾದ್ರೆ ಅದು ಡ್ರೈ ಆಗ್ತಾ ಇರುತ್ತೆ. ಸೊ ಅದರಿಂದ ನಾವು ಒಂದು ಸ್ವಲ್ಪ ಒದ್ದೆ ಮಾಡ್ಕೋಬೋದು, ನೀರಲ್ಲಿ ನೀರು ಹಾಕ್ಕೊಂಡು ಒದ್ದೆ ಮಾಡಿಕೊಂಡು ಮತ್ತೆ ಮಾಡ್ಕೋಬೇಕಾಗುತ್ತೆ. ವಿಷಯದಲ್ಲಿ ಕ್ಲೀನಾಗಿ ಒರೆಸ್ಕೊಳ್ಳಿ. ಆ್ಯಂಡ್ ನಿಮಗೆ ಡೌಟ್ ಇರ್ಬೋದು, ನಿಮ್ಗೆ ಹೇಗೆ ಗೊತ್ತು ಇದೆಲ್ಲ, ನೀವು ಎಷ್ಟು ದಿನದಿಂದ ಮಾಡ್ತಿದ್ದೀರಾ ಮನೆಯಲ್ಲೇ ಅಂತ ಅಂದ್ಬಿಟ್ಟು. ನಾವೇ ನಾನು ಕಲ್ತಿದ್ದು, ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ, ಮಾಡಿದ್ದೀನಿ.
ಪಾರ್ಲರಲ್ಲೂ ಕಸ್ಟಮರ್ಸ್ಗೆಲ್ಲ
ಅದಕ್ಕಾಗಿ ನನಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಹೇರ್ ಕಟ್ ಒಂದು ಕಲ್ತಿಲ್ಲ ಗೈಸ್ ಅಷ್ಟೇ, ಇನ್ನೆಲ್ಲ ನನಗೆ ಬರುತ್ತೆ ಟು ಬಿ ಹಾನೆಸ್ಟ್. ಆ್ಯಂಡ್ ಯಾಕೆ ನೀವು ಇದನ್ನು ಕಲ್ತ್ರೆ ಅಂದರೆ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಆವಾಗಿಂದ ನಾನು ಬ್ಯೂಟಿಷಿಯನ್ ಮೇಲೆ ಎಲ್ಲನೂ. ಐಫೋನ್ ಅಲ್ವಾ, ಹಿಂದೆ ಬ್ಯಾಕ್ ಲೋಗೋ ಇದೆ ಅಲ್ವಾ, ಅಲ್ಲಿ ನೋಡಿಕೊಂಡು ನಾನು ಕ್ಲೀನ್ ಮಾಡ್ಕೋತಿದ್ದೀನಿ.
ಸೈಡು
Because ನಮ್ಮ ಮನೇಲೆಲ್ಲ ದೊಡ್ಡ ದೊಡ್ಡ ಮಿರರ್ ಇದೆ ಅದರಿಂದ. ಆಮೇಲೆ ನಾನು ಯೂಸ್ ಮಾಡ್ತಿರೋಂತಹ ಸ್ಕ್ರಬ್ ಬಂದು ಎವರ್ಯೂತ್ ನ್ಯಾಚುರಲ್ಸ್, ಕಾಣಿಸ್ತಿದ್ಯಾ? ಎವರ್ಯೂತ್ ನ್ಯಾಚುರಲ್ಸ್. ಆ್ಯಂಡ್ ಇದು tan removal chocolate and cherry scrub ನೋಡ್ಬೋದು. ಆ್ಯಂಡ್ ಇದು ಎಲ್ಲ ಫ್ಯಾನ್ಸಿ ಸ್ಟೋರಲ್ಲಿ ನನಗೆ ತುಂಬಾ ಯೂಸ್, ತುಂಬಾ ಸೆಟ್ ಆಗಿದೆ ನನ್ನ ಸ್ಕಿನ್ಗೆ.
ಸಿಗುತ್ತೆ ನನಗೆ.
ಆ್ಯಂಡ್ ತುಂಬಾ ಸ್ಮೆಲ್ ಸಕ್ಕತ್ತಾಗಿರುತ್ತೆ ಸ್ಮೆಲ್ಸ್ಟು ಸ್ಕ್ರಬ್ಬು.
ನಾನು ನೆಕ್ಸ್ಟ್ ಮಾಡ್ತಾ
ಆ್ಯಂಡ್ ಕೆಲವೊಂದು ಸ್ಕ್ರಬ್ ತುಂಬ ಹಾರ್ಡಾಗಿರುತ್ತೆ ಆ್ಯಂಡ್ ಕೆಲವೊಂದು ಪಾರ್ಟಿಕಲ್ಸ್ ಎಲ್ಲ ಸ್ಮೂತಾಗಿರುತ್ತೆ.
ಎಲ್ಲ
ಅದನ್ನು ನಾವು ನಮ್ಮ ಸ್ಕಿನ್ ತಕ್ಕಂತೆ ನೋಡಿಕೊಂಡು ತಗೋಬೇಕು.
ತಗೋಬೇಕು.
ಸುಮ್ಮನೆ ತುಂಬ ಹಾರ್ಶಾಗಿ ಎಲ್ಲನೂ ಮಸಾಜ್ ಮಾಡ್ಕೋಬಾರ್ದಕ್ಕೆ ಮಾಡ್ಕೋಬೇಕಾಗುತ್ತೆ.
ನಿಧಾನಕ್ಕೆ
ಆ್ಯಂಡ್ ಇಲ್ಲೆಲ್ಲ ಹಿಂಗೆ ತಂಬಲ್ಲಿ ಮಾಡಬೇಕಾಗುತ್ತೆ ಬೇರೆಯವ್ರು ಮಾಡಬೇಕಾದ್ರೆ, because ನಮಗೆ ನಾವೇ ಮಾಡ್ಕೋಬೇಕಂದ್ರೆ ತಂಬಲ್ಲಿ ಆಗೋದಿಲ್ಲ. ಸೊ ಈ ಫಿಂಗರಲ್ಲಿ ಮಾಡ್ಕೋಬೇಕು. ಇದೆಲ್ಲ ಪ್ರೆಷರ್ ಪಾಯಿಂಟ್ ಗೈಸ್. ಇದು ಅಷ್ಟೇ ಡ್ರೈ ಆಗಿಬಿಡುತ್ತೆ. ಸೊ that ಸ್ವಲ್ಪ ವೆಟ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೋಬೇಕು. ಕ್ಲೆನ್ಸಿಂಗ್ ಮುಗೀತು, ಸ್ಕ್ರಬ್ ಮುಗೀತು.
ಸ್ಕ್ರಬ್ ಇವಾಗ
ನೆಕ್ಸ್ಟು ಸ್ಟೀಮಿಂಗ್. ಕ್ಲೀನಾಗಿ ಫೇಸೆಲ್ಲ ಸ್ಟೀಮ್ ಮುಗಿದ್ಮೇಲೆ ಆ್ಯಂಡ್ ಫೇಸ್ ಪೂರ ನೀವು ಸ್ಟೀಮ್ ತಗೋಬೇಕಾಗುತ್ತೆ ಕ್ಲೀನಾಗಿ. Because steam ತಗೊಂಡ್ರೇ ಈ ಒಂದು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಪೋರ್ಸ್ ಬಂದ್ಬಿಟ್ಟು ರಿ ಓಪನ್ ಆಗೋದು. ಆವಾಗ ನೀವು ಈಸಿಯಾಗಿ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ನ ರಿಮೂವ್ ಮಾಡ್ಕೋಬೋದು. ಇಲ್ಲಾಂದರೆ ತುಂಬಾ ಪೇಯ್ನ್ ಆಗುತ್ತೆ. ಇವಾಗೆ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಬಟ್ ಸ್ಟೀಮ್ ತಗೊಳ್ಳೋದ್ರಿಂದ ಸ್ವಲ್ಪ ಈ ಪೋರ್ಸ್ ಎಲ್ಲ ಏನಿದೆ ಇದೆಲ್ಲ ಓಪನ್ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಇರುತ್ತೆ ಈ ಒಂದು ಲಾಸ್ಟ್ ಲಿಪ್ಸ್ ಹತ್ರ ಮತ್ತು ಇಲ್ಲಿ.
ಎಂಡಲ್ಲಿ ಕಾರ್ನರ್ಸಲ್ಲಿ ತುಂಬ ಎಲ್ಲ ಅಂತೂ ತುಂಬಾ ಇರುತ್ತೆ ಒಬ್ಬೊಬ್ರಿಗೆ.
ನೋಸ್ ಇರುತ್ತೆ.
ನನಗೂ ನೋಸ್ ಮೇಲೇ ಜಾಸ್ತಿ ಇರೋದು. ಸೊ ಸ್ಟೀಮ್ ಚೆನ್ನಾಗಿ ತೊಗೊಳೋದ್ರಿಂದ ಆ ಪೋರ್ಸ್ ಅನ್ನೋದು ಓಪನ್ ಆಗುತ್ತೆ. ಸೊ that ಅವಾಗ ನಮಗೆ ಈಸಿಯಾಗಿ ಇದರಲ್ಲಿ ನಾನು ತೊಗೊಳೋದಿಲ್ಲ ಆ್ಯಕ್ಚುಲಿ, ನಿಮಗೆ ತೋರಿಸ್ಬೇಕು ಅಂತ ನಾನು ಇದನ್ನು ಯೂಸ್ ಮಾಡ್ತೀನಿ.
ಸಿಗುತ್ತೆ. ನೋಸ್ ಸಿಸ್ಟಲ್ವಾ,
ಸ್ಟ್ರಿಪ್ಸ್ ಬರುತ್ತೆ, ಸ್ಟೋರಲ್ಲಿ ಸಿಗುತ್ತೆ ನೋ ಸ್ಟ್ರಿಪ್ಸ್ ಅಂತ ಬ್ಲ್ಯಾಕ್ ಕಲರು, ಅದನ್ನು ನಾನು ಯೂಸ್ ನನಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಬಂದಿದೆ ಅಂತ ಕಾಣಿಸುತ್ತಲ್ವ, ಸೊ ಅಲ್ಲಿ ಮಾತ್ರ ಈ ಹೀಗೆ ಈ ಶೇಪಲ್ಲಿರುತ್ತೆ, ಕ್ಲೀನಾಗಿ ನೋ ಶೇಪಲ್ಲೇ ಇಲ್ಲಿ ಅಥವಾ ಕಟ್ ಮಾಡಿ ಎಲ್ಲೆಲ್ಲಿದೆ ಆ ಥರ ಇಲ್ಲೆಲ್ಲನೂ ಹಾಕಿರ್ತೀನಿ, ಕ್ಲೀನಾಗಿ ನಮಗೆ ಬಂದ್ಬಿಡುತ್ತೆ.
ಎಲ್ಲೆಲ್ಲಿ ಮಾಡಿ ಅದನ್ನು
ಸೊ ಇದ್ರಲ್ಲಿ ತುಂಬಾ ಪೇಯ್ನ್ ಆಗುತ್ತೆ. ಇದರಲ್ಲಿ ಯಾರಿಗೆ ಅಭ್ಯಾಸ ಇದೆಯೋ ಅದರ ಇದ್ರಲ್ಲಿ ತೊಗೊಳ್ಳಿ, ಇಲ್ಲ ಅಂತಂದರೆ ನೋ ಸ್ಟ್ರಿಪ್ ಅಂತ ಬರುತ್ತಿರುತ್ತೆ, ನೋ ಸ್ಟ್ರಿಪ್ನ ಯೂಸ್ ಮಾಡ್ಕೊಳ್ಳಿ.
ಜನಕ್ಕೆ ಗೊತ್ತಾಗುತ್ತೆ.
ಸೊ that ನಿಮಗೆ ಪೇಯ್ನ್ ಆಗೋದಿಲ್ಲ. ತೆಗಿಬೇಕಾದ್ರೆ ಸರ್ರ ಅಂತ ಬೇಗ ತೆಗೆದ್ಬಿಟ್ರೆ ಏನೂ ಆಗೋದಿಲ್ಲ.
ಬ್ಲ್ಯಾಕ್ ಹೆಡ್ಸ್
ವೈಟ್ ಹೆಡ್ಸ್ ರಿಮೂವ್ ಆದಮೇಲೆ ನೆಕ್ಸ್ಟ್ ಬಂದು ಇದು ತುಂಬ ಜನ ಹೇಳಿದಾರೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೆ ತುಂಬ ವರ್ಕ್ ಆಗಿರೋದ್ರಿಂದ ನಾನು ನಿಮಗೆ ಶೇರ್ ಮಾಡ್ತಿರೋದು. ಆ್ಯಂಡ್ ನೆಕ್ಸ್ಟು ಈ ಕಾಟನ್ ತೊಗೊಂಡು ಟೋನರ್ ಇದೆ ಅಲ್ವಾ, ಟೋನರ್ ಹಾಕ್ಕೊಳ್ಳಿ, ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. Because ನಾವು white heads black heads remove ಮಾಡಿ ತುಂಬಾ ಬರ್ನಿಂಗ್ ಆಗ್ತಾ ಇರುತ್ತೆ ಆ್ಯಂಡ್ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ ಅಲ್ವಾ. ಸೊ ಅದರಿಂದ ನಾವು ಈ ಟೋನರ್ನ ಯೂಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಫ್ರೆಶ್ ಫೀಲ್ ಅನಿಸುತ್ತೆ ಆ್ಯಂಡ್ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಆ ಒಂದು ಡೆಡ್ ಸ್ಕಿನ್ ಏನೆಲ್ಲ ಗಲೀಜೆಲ್ಲ ಇರುತ್ತೆ ಎಲ್ಲನೂ ಕ್ಲೀನ್ ಆಗುತ್ತೆ. ಟೋನರ್ ಅಂದರೆ ನೋಡ್ಬೋದು ಇಲ್ಲಿ, ಸೊ ಕಾಣಿಸ್ತಿದೆ ಅಲ್ವಾ. ಸೊ ಕ್ಲೀನ್ ಆಗಿಬಿಡುತ್ತೆ ಸ್ಕಿನ್ ಮೇಲೆಲ್ಲ ಇರೋದು. ನೋಡಿ ಎಷ್ಟು ಫ್ರೆಶ್ ಪ್ಯಾಕ್ ಹಾಕೋಬೇಕು ಇವಾಗ. ಲಾಸ್ಟ್ಗೆ ನಾನು ಯೂಸ್ ಮಾಡಿ ಬಂದ್ಬಿಟ್ಟು ಎವರ್ ಯೂತ್ ನ್ಯಾಚುರಲ್ಸೆ and cucumber and aloe vera face pack.
ಸ್ಟೆಪ್ ಬಟ್
Cucumber ಮತ್ತು ಆಲೋವೆರಾಗೆ ಸೆಟ್ ಆಗಲ್ಲ ಹೇಳಿ, ಎಲ್ಲ ಸ್ಕಿನ್ಗೂ ಸೆಟ್.
ಸ್ಕಿನ್
ಈ ಫೇಸ್ ಪ್ಯಾಕ್ನ ನಾನು ರೆಕಮೆಂಡ್ ಮಾಡ್ತೀನಿ ಆ್ಯಂಡ್ ಇದು ತುಂಬಾ ಚೆನ್ನಾಗಿದ್ದೀನಿ.
ಆಗುತ್ತೆ. ತಗೊಂಡಿದ್ದೆ.
ಬೌಲ್ಗೆ ಫೇಸ್ ಪ್ಯಾಕ್ ಹಾಕಿ ಆ್ಯಂಡ್ ತುಂಬ ಜನ ವಾಟರ್ ಹಾಕ್ಕೋತಾರೆ, ಸೊ ವಾಟರ್ ಹಾಕ್ಕೋಬೋದು. ಆ್ಯಂಡ್ ನಾನು ರೋಸ್ ವಾಟರ್ ಹಾಕ್ಕೊಳ್ತಿದ್ದೀನಿ, skin ಇನ್ನೂ ಸ್ಮೂತ್ ಆಗಬೇಕು ಅಂತ ಅಷ್ಟೇನೆ.
ಸೊ that
ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ವಾಟರೇ ಹಾಕ್ಕೋಬೋದು, ತೊಂದರೆ.
ನಾವು
ಪಾರ್ಲರ್ಗೆ ಹೋಗಿ ಮುನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಇಡಬೇಕಂದ್ರೆ ತುಂಬಾ.
ಇದರಿಂದ ಕಷ್ಟ.
ಜಸ್ಟ್ ಈ ಎರಡು ಪ್ಯಾಕೆಟ್ಸ್ ಎಷ್ಟು ಗೊತ್ತಿಲ್ಲ, ಜಸ್ಟ್ ಫಿಫ್ಟೀನ್ ರುಪೀಸ್.
ನಂಬುತ್ತಾ
ಇದು face pack fifteen rupees ಬಂದು ಟ್ವೆಂಟಿ ರುಪೀಸ್ ಅಷ್ಟೇ.
scrub ರುಪೀಸ್
So fifteen rupees plus ಟ್ವೆಂಟಿ ರುಪೀಸ್ ಅಷ್ಟೇ ಅವೆರಡಕ್ಕೂ. ಆ್ಯಂಡ್ ಈ ಒಂದು ಕ್ಲೆನ್ಸಿಂಗ್ಗೆ ಈ ಒಂದು cleansing sixty rupees. And rose water normally ಚಿಕ್ಕದಾದರೂ ತೊಗೋಬೋದು, ಇಷ್ಟೇ ಇರೋದು. ಆ್ಯಂಡ್ ಈ ಒಂದು ಟೋನರ್ ನಿಮ್ಗೆ ಇಷ್ಟ ಇದೆ ತೊಗೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದು ಅಷ್ಟೇ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಇಷ್ಟರಲ್ಲಿ ನಿಮ್ಮ ಒಂದು ಆ್ಯಂಡ್ ಟಿಶ್ಯೂಸ್ ಬೇಕಾಗತ್ತೆ. ಟಿಶ್ಯೂಸ್ ಬಿಟ್ಟು ಆ್ಯಂಡ್ ಈ ಬ್ರಷ್ ತೊಗೊಳ್ಬೋದು, ಇಲ್ಲಾಂದರೆ ಕೈನೇ ಯೂಸ್ ಮಾಡಿ.
ವಾಟರ್ ತಗೊಳ್ಬೋದು, ನಾನು ಮಾಡ್ಕೋಬೋದು.
ಬೇರೆಯವ್ರಿಗೆ clean up ಮಾಡಬೇಕು ಅಂತ ಈ ಬ್ರಷ್ನ ನಾನು ತೊಗೊಂಡಿದ್ದು. ಅದಕ್ಕೂ ಮುಂಚೆ ನಾನು ಕೈಯಲ್ಲೇ ಯೂಸ್ ಮಾಡ್ಕೊಂಡು, ನಾನು ನನಗೆ ಆಗಲಿ ನಮ್ಮ ಮನೇಲಿರೋರು ಎಲ್ರಿಗೂ ಅಷ್ಟೇ ನಾನು ಕೈನೇ ಯೂಸ್ ಮಾಡಿಕೊಂಡು ನಾನು ಅಪ್ಲೈ ಮಾಡ್ತಾಯಿದ್ದಿದ್ದು. ಬಟ್ ಬೇರೆಯವ್ರಿಗೆ ಅಂತ ಅಂದಮೇಲೆ ನಾವು ಬ್ರಷ್ ಯೂಸ್ ಮಾಡಲೇಬೇಕಾಗತ್ತೆ.
ನೋಡಿ ಮಾಡಿ. ಹಾಂ, ವಾವ್, ಏನು ತಣ್ಣಗಿದೆ ಗೊತ್ತಾ? ಸೀರಿಯಸ್ಲಿ ನನ್ನ ಫೇಸ್ ಫ್ರಿಜ್ಜಲ್ಲಿ ಇದ್ದಂಗಿದೆ ಗೈಸ್. ಸೊ ಬ್ಲೈಂಡಾಗಿ ಇದನ್ನು ಪರ್ಚೇಸ್ ಮಾಡಿ ನಿಮ್ಮ ಒಂದು ಫೇಸ್ ಮೇಲೆ ನೀವು ಅಪ್ಲೈ ಮಾಡ್ಕೋಬೋದು. Because ಪರ್ಸ್ನಲಾಗಿ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಹಾಗೆ ಕತ್ತು ಸರೌಂಡಿಂಗ್ಸ್ ಎಲ್ಲನೂ ಅಪ್ಲೈ ಮಾಡಬೇಕು. ಆ್ಯಂಡ್ ಯಾರೂ ನೋಡಿ ಭಯ ಪಡಬೇಡಿ ಗೈಸ್. ಆ್ಯಂಡ್ ಈ ಒಂದು ಕಣ್ಮೇಲೆನೂ ನಾನು ಹಾಕ್ಕೋಬೋದು. ಆ್ಯಂಡ್ ಹುಷಾರಾಗಿ ನೋಡ್ಕೊಂಡು ಕಣ್ಮೇಲೆ ಎಲ್ಲ ಹಾಕ್ಕೊಳ್ಳಿ, because ಆಮೇಲೆ ಪ್ರಾಡಕ್ಟ್ ಕಣ್ಣೊಳಗಡೆ ಎಲ್ಲ ಹೋದರೆ ತುಂಬಾ
ಆಯಿತು, ನನ್ನ ಪ್ಯಾಕ್ ಹಾಕಿದ್ದು ಆ್ಯಂಡ್ ಪ್ಯಾಕ್ ಹಾಕಿದ್ದಾಯಿತು. ಸೊ ನೋಡಿದ್ರಲ್ವಾ, ಇಷ್ಟೇ. ಇದಕ್ಕೆಲ್ಲ ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಆ್ಯಂಡ್ ಮಾಡ್ಕೊಳ್ಳೋದು ವರ್ತ್ ಅನ್ಸುತ್ತಾ? ಸೊ ವರ್ತ್ ಅನ್ಸೋದಿಲ್ಲ. ಸೊ ಅದರಿಂದ ಮನೇಲಿ ಜಸ್ಟ್ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಆದರೆ ಪೂರ ಫಿನಿಶ್ ಆಗಿಬಿಡುತ್ತೆ.
ಪ್ಯಾಕು ಡ್ರೈ ಅಷ್ಟು ಆಗೋಷ್ಟರಲ್ಲಿ ನಾವು ಈ ಬ್ರಷ್ ಮತ್ತು ಬೌಲ್ ಏನು ನಾವು ಯೂಸ್ ಮಾಡಿರ್ತೀವಲ್ವ, ಅದನ್ನು ಕ್ಲೀನ್ ಮಾಡ್ಕೊಂಬಿಡಬೇಕು.
ಆಗಲಿ ನೀರು ಚೇಂಜ್ ಮಾಡ್ಕೋಬೇಕಾಗತ್ತೆ. ಕ್ಲೆನ್ಸಿಂಗು ಮತ್ತು ಸ್ಕ್ರಬ್ ಆಗಿದ್ಮೇಲೆ ಪ್ಯಾಕಿಗೆ ನೆಕ್ಸ್ಟು ಹೊಸ ನೀರು ಮಾಡಬೇಕು.
ನೀರಲ್ಲಿ
ಮತ್ತು ಬ್ರಷ್ ಅವಶ್ಯಕತೆ ಇಲ್ವಲ್ಲ, ಅದರಿಂದ ತೊಳೆದು ಇಟ್ಕೊಂಡ್ಬಿಟ್ರೆ ಆಮೇಲೆ ಆಲ್ರೆಡಿ ಅದನ್ನ ಎತ್ತಿಟ್ಬಿಟ್ರೂ ಅದೊಂದು ಕೆಲಸನೂ ಮುಗ್ದೋಗುತ್ತಲ್ವ.
ಫೈನಲಿ
ಡ್ರೈ ಆಗಿದೆ. ಇವಾಗ ನಾನು ಈ ಪ್ಯಾಕ್ನ ರಿಮೂವ್ ಮಾಡೋಂಥ ಟೈಮ್ ಯಾವತ್ತೇ ಆಗಲಿ ಒಂದೇ ಸಲ ಫೇಸ್ ವಾಶ್ ಮಾಡೋ ಥರ ರಿಮೂವ್ ಫಸ್ಟ್ ಕೈ ಒದ್ದೆ ಮಾಡ್ಕೊಂಡೋಗಿ ಥರ ಕ್ಲೆನ್ಸ್ ಮಾಡ್ಕೋಬೇಕು.
ಟೈಮ್ ಬಂತು. ಮಾಡಬೇಡಿ, ಸ್ಮೂತಾಗಿ
ಸಿ ಎಷ್ಟು ಸ್ಮೂತಾಗಿ ಆಗಿದೆ ಸ್ಕಿನ್ ಅಂದರೆ ಸಿಕ್ಕಾಪಟ್ಟೆ ಸ್ಕಿನ್ನು ತುಂಬಾ ಸ್ಮೂತ್ ಆಗಿದೆ, ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗಿದೆ. ಇವಾಗ ಟಿಶ್ಯೂನಲ್ಲಿ ಕ್ಲೀನಾಗಿ ವೈಪ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವತ್ತೇ ಆಗಿರ್ಬೋದು ಈ ಒಂದು ತಪ್ಪನ್ನ ಮಾಡಬೇಡಿ. ಏನಂತಂದರೆ ಫೇಶಿಯಲ್ ಅಥವಾ ಮೇಲೆ ಅವತ್ತಿನ ದಿನ ಯಾವತ್ತು ಅವತ್ತು ಮಾಡಿಸಿರ್ತೀರ ಅವತ್ತೇ ರೀತಿಯಾದಂತಹ ಕ್ರೀಮ್ಸ್ ಆಗಲಿ ಈ ಥರದ್ದೆಲ್ಲನೂ ಅಪ್ಲೈ ಮಾಡಬೇಡಿ.
ಮಾಡ್ಸೋದು clean up ಯಾವ ದಿನ
ಮತ್ತು clean up ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಅಂದರೆ ಒಳ್ಳೆ ರಿಸಲ್ಟ್ ಬರೋಲ್ಲ ಅಷ್ಟೇ. ಯಾವತ್ತೇ ಆಗಿರಲಿ ನೀವು ಏನಾದರೂ ಫಂಕ್ಷನ್ಸ್ಗೆ ಈ ಥರ ಎಲ್ಲ ಏನಾದರೂ clean up ಅಥವಾ ಫೇಶ್ ಫೇಶಿಯಲ್ ಮಾಡಿಸ್ಬೇಕು ಅಂತಂದರೆ ತ್ರೀ ಡೇಸ್ಲಿ clean up ಫೇಶಿಯಲ್ ಮಾಡ್ಕೊಳ್ಳಿ.
ಮತ್ತೆ
Because third ಡೇಗೆ ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಆಗುತ್ತೆ. ಅಂದರೆ ಇವತ್ತು ಟ್ಯೂಸ್ಡೇ ಅಲ್ವಾ, ಇವತ್ತು ಟ್ಯೂಸ್ಡೇ ಮಾಡಿದ್ದೀರಾ ಅಂತಂದರೆ ಥರ್ಸ್ಡೇ ಫಂಕ್ಷನ್ ಇದ್ದರೆ ಆ ಥರ ಇವತ್ತು ಟ್ಯೂಸ್ಡೇ ವೆಡ್ನೆಸ್ಡೇ ಟೂ ಡೇಸ್ ಆಗುತ್ತೆ. ಥರ್ಡ್ ಡೇ ನೀವು ಚೆನ್ನಾಗಿ ಮೇಕಪ್ ಮಾಡೋದ್ರಿಂದ ತುಂಬಾ ಗ್ಲೋಯಿ ಆಗಿರುತ್ತೆ, ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಗ್ಲೋಯಿಂಗ್ ಆಗಿ ತುಂಬ ಬ್ರೈಟಾಗಿ ತುಂಬ ಫೇಸ್ಗೆ ಕ್ರೀಮ್ಸ್ ಪ್ರಾಡಕ್ಟ್ಸ್ ಯಾವುದು ಯೂಸ್ ಮಾಡ್ಕೊಬೇಡಿ, ಎಕ್ಸೆಪ್ಟ್ ತುಂಬ ಡ್ರೈ ಆಗಿದ್ದರೆ ಬರೀ ಮಾಯಿಶ್ಚರೈಸರ್ ಮಾತ್ರ ಅಪ್ಲೈ ಮಾಡಿ.
ಕಾಣುತ್ತೆ.
ಆ್ಯಂಡ್ ಸೋಪ್ ಆಗಲಿ ಫೇಸ್ ವಾಶಸ್ ಆಗಲಿ ಯಾವುದು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಗೆ ಏನಾದರೂ ಫೇಸ್ ವಾಶ್ ಮಾಡಬೇಕು ಅಂತಂದರೆ ಬರೀ ಪ್ಲೇನ್ ವಾಟರಲ್ಲಿ ಸ್ವಲ್ಪ ಫೇಸ್ನ ತೊಳ್ಕೊಳ್ಳಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಇಷ್ಟೇ ಗೈಸ್, ನೋಡಿದ್ರಲ್ಲ ಎಷ್ಟು ಆರಾಮಾಗಿ ಎಷ್ಟು ಪೀಸ್ಫುಲ್ಲಾಗಿ ನಮಗೂ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ ಇರುತ್ತೆ ಮಾಡ್ಕೋತಿದ್ರೆ. ಅದೇ ಸುಮ್ಮನೆ ಯಾಕೆ ದುಡ್ಡು ವೇಸ್ಟು ಹೋಗಿ ಎಲ್ಲ ಮಾಡಿಸ್ ಬೇರೆದಕ್ಕೆ ಯೂಸ್ ಆಗುತ್ತಲ್ಲ ಇದ್ರ ಬದಲು.
ಯಾವ್ದಾದ್ರು
ಆ್ಯಂಡ್ ವ್ಯಾಕ್ಸಿಂಗು ಅಷ್ಟೇ, ಪ್ರತಿ ಸಲ ನಾವು ಹೋಗಿ ಮಂತ್ಲಿ ಮಂತ್ಲಿ ನಾವು ಪಾರ್ಲರ್ಗೆ ಹೋಗಿ ಮಾಡಿಸ್ಕೋಬೇಕು ಅಂತಂದರೆ ಕಷ್ಟ.
ಯಾರಿಗೆ ಅನ್ಸ್ಬಿಡುತ್ತೆ.
ಅನ್ಸ್ ಈ ಒಂದು ನಾಲೆಜ್ ಇದೆ ಅವ್ರಿಗೆ ನಾನು ಹೇಳ್ತಿರೋದು. ಗೊತ್ತಿಲ್ಲದೆ ಇರೋರು ಅಥವಾ ನಿಮ್ಮ ಕೈಲಿ ಆಗಿಲ್ಲ ಅಂತಂದರೆ ನೀವು ಪಾರ್ಲರ್ಗೆ ಹೋಗ್ಬಿಟ್ಟು ನೀವು ಮಾಡ್ಕೊಳ್ಳಿ ಆರಾಮಾಗಿ. ಬಟ್ ಯಾರಿಗೆಲ್ಲ ಇದ್ರದ್ದು ಬಗ್ಗೆ ಗೊತ್ತಿದೆ ಅನ್ನೋರು, ಯಾ ಇಲ್ಲಾಂದರೆ ಮನೇಲಿ ಯಾರಾದರೂ ಒಬ್ರು, ಇವಾಗ ನಮ್ಮ ಮನೇಲಿ ಯಾರಿಗೂ ಆ ಥರ ನಾಲೆಜ್ ಇಲ್ಲ ನನಗೆ ಬಿಟ್ಟು, because ನಾನು ಟ್ರೈನಿಂಗ್ ಎಲ್ಲ ತೊಗೊಂಡಿದ್ದೀನಿ ಇದ್ರ ಬಗ್ಗೆ ಎಲ್ಲ. ಸೊ ಅದರಿಂದ ನಾನು ಹೇಳೋದೇನಂತಂದರೆ, ಏನು ನಾವು ವ್ಯಾಕ್ಸಿಂಗ್ ಈ ಥರ ಏನಾದರೂ ಮಾಡ್ಕೋಬೇಕಂದ್ರೆ ಆ ಥರ ಒಂದು ಪ್ರಾಡಕ್ಟ್ಸ್ನ ಇವಾಗ ರೀಕಾ ವ್ಯಾಕ್ಸ್ ಇದೆಲ್ಲನೂ ನಾವು ಒಂದು ಟಿನ್ ತೊಗೊಬಂದ್ಬಿಟ್ರೆ ಆ್ಯಂಡ್ ಹೀಟ್ ಮಾಡೋಂಥ ಮಿಷಿನ್ ಅದನ್ನು ತೊಗೊಬಂದ್ಬಿಟ್ಟು ಮತ್ತು ಪುನಃ ಪುನಃ ಹೋಗಿ ತರಿಸ್ಕೊಂಡು ಮಾಡ್ಕೊಳೋದಕ್ಕೆಲ್ಲ ಸುಮ್ಮನೆ ದುಡ್ಡು ವೇಸ್ಟು.
ಮಾಡ್ಕೊಂಬಿಟ್ರೆ
ಅದೇ ಇನ್ವೆಸ್ಟ್ಮೆಂಟ್ ಒಂದು ಸಲ ಇದಕ್ಕೆ ನಾವು ತೊಗೊಂಬಿಟ್ರೆ ಅಟ್ಲೀಸ್ಟ್ ಒಂದು two three months four months five months ಒಬ್ಬರೇ ಯೂಸ್ ಮಾಡ್ಕೊಂಡೆ ಫೈವ್ ಟು ಸಿಕ್ಸ್ ಮಂತ್ಸ್ ಈ ಥರ ಆಗುತ್ತೆ. ಒಂದು ಟಿನ್ ತೊಗೊಂಡ್ರೆ ಇಷ್ಟು ಬರುತ್ತೆ ದೊಡ್ಡದು. ಸೊ ಇದು ನಾವು ಆರಾಮಾಗಿ ಟೋಟಲ್ ಬಾಡಿಗೆ ನಾವು ಮಾಡ್ಕೋಬೋದು.
ಮಂತ್ಸ್ ಆಗುತ್ತೆ.
Happy Dasara to you all once again. Thank you so much for watch.
Next watching.
ವಿಡಿಯೋದಲ್ಲಿ ಸಿಗ್ತೀನಿ. Until then you all take care. Lots of love guys. Bye.